ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಎಲ್ಲದಕ್ಕೂ ಒಂದು ಅಂತ್ಯವಿರುತ್ತದೆ ಅಂತ ನಾವು ಯಾವಾಗಲೂ ಮಾತಾಡ್ತಾ ಇರ್ತೀವಿ. ಈಗ ಅದು ಸತ್ಯ ಅಂತ ಪದೇ ಪದೇ ಸಾಬೀತಾಗ್ತಾ ಇರುತ್ತೆ. ನಿನ್ನೆ ಮೊನ್ನೆ ನಾನು ವಕ್ಫ್ ಕಾಯ್ದೆ ತಿದ್ದುಪಡಿಯ ಬಗ್ಗೆ, ಅದು ಅದರ ಪ್ರಸ್ತಾವನೆಯ ಬಗ್ಗೆ, ಅದರ ಅಂಗೀಕಾರದ ಬಗ್ಗೆ ಮಾತಾಡಿದ್ದೆ. ಈಗ ಪಶ್ಚಿಮ ಬಂಗಾಳದ ವಿಷಯವನ್ನು ತೆಗೆದುಕೊಳ್ಳೋಣ. ಪಶ್ಚಿಮ ಬಂಗಾಳದಲ್ಲಿ ಕಳೆದ ಹದಿನೈದು ವರ್ಷಗಳಿಂದ ಯಾವ ರೀತಿಯ ಬರ್ಬರತೆಯನ್ನ ಮಮತಾ ಬೇಗಂ ಅವರು ಮೆರೆದಿದ್ರು ಅನ್ನೋದರ ಕುರಿತಾಗಿ ನಾವು ಬೇಕಾದಷ್ಟು ವಿಡಿಯೋಗಳನ್ನು ಮಾಡಿದ್ದೇವೆ. ಅಷ್ಟೇ ಅಲ್ಲ, ಈಕೆ ಯಾವ ಸರ್ಕಾರಕ್ಕೂ ಸೊಪ್ಪು ಹಾಕಲಾರದೆ, ಯಾವ ಸಂವಿಧಾನವನ್ನು ಲೆಕ್ಕಕ್ಕೆ ಹಿಡಿಯಲಾರದೆ, ತನಗೆ ಇಷ್ಟ ಬಂದ ಹಾಗೆ ನಿರಂಕುಶ ಪ್ರಭುತ್ವವನ್ನು ಮೆರೆಯುತ್ತಾ, ಯಾವ ನ್ಯಾಯಾಲಯ, ಯಾವ ಸಿ ಬಿ ಐ ಯಾರಿಗೂ ಬಗ್ಗಲಾರದೆ ತನ್ನ ಉಡಾಫೆ ಹಾಗೂ ಆಟಾಟೋಪವನ್ನು ಮೆರಿತಾ ಇದ್ದಂಥ ಹೆಣ್ಮಗಳು ಈಗ ಆಕೆ ತಲೆ ತಗ್ಗಿಸಿಕೊಂಡು ನಿಲ್ಲಬೇಕಾದಂಥ ಪರಿಸ್ಥಿತಿ ಬಂದಿದೆ. ಏನು ಮಾಡಬೇಕು ಅಂತ ತಿಳಿಯಲಾರದ ದಿಕ್ಕೆಟ್ಟು ಹೋದಂಥ ಸ್ಥಿತಿಗೆ ಬಂದು ನಿಂತಿದೆ. ನಿಮಗೆ ಗೊತ್ತು, ನಮ್ಮ ಸಂಚಿಕೆಗಳನ್ನು ಮೊದಲಿಂದ ಯಾರು ನೋಡ್ಕೊಂಡ್ ಬಂದಿರ್ತೀರಿ ಅವರಿಗೆ ಶಿಕ್ಷಕರ ನೇಮಕಾತಿ ಹಗರಣ, ಪಶ್ಚಿಮ ಬಂಗಾಳದಲ್ಲಿ ನಡೆದಂಥ ಶಿಕ್ಷಕರ ನೇಮಕಾತಿ ಹಗರಣದ ಬಗ್ಗೆ ಮಾಹಿತಿ ಇದ್ದೇ ಇರುತ್ತೆ. ಎರಡು ಸಾವಿರದ ಹದಿನಾರರ ಹಳೆಯ ಪ್ರಕರಣ, ಅದಕ್ಕೆ ಜೀವ ಬಂದಿದ್ದೆ ಎರಡು ಸಾವಿರದ ಇಪ್ಪತ್ತರ ಈಚೆಗೆ. ಯಾವಾಗ ಒಂದಷ್ಟು ಜನ ಮೆರಿಟ್ ಸ್ಟೂಡೆಂಟ್ಗಳು, ಮೆರಿಟ್ ಅಭ್ಯರ್ಥಿಗಳು ಹೈಕೋರ್ಟಿಗೆ ಮೊರೆ ಹೋಗ್ತಾರೆ. ಅದಾದಮೇಲೆ ಇದ್ರ ಕುರಿತು ತನಿಖೆ ನಡೆಯುತ್ತೆ. ಆವಾಗ ಮಮತಾ ಬೇಗಂ ಅವರು ಅತ್ಯಂತ ಖಾಸ ವ್ಯಕ್ತಿ ಆದಂಥ ParthChatterjee ಇದರ ಸದಸ್ಯರ ಸಚಿವರಾಗಿರ್ತಾರೆ, ಶಿಕ್ಷಣ ಸಚಿವರು. ಆತ ಮತ್ತೆ ಆತನ ಗೆಳತಿ ArpitaMukherjee ಇಬ್ಬರು ಸೇರಿ ಯಾವ ರೀತಿಯ ಶಿಕ್ಷಕರ ನೇಮಕಾತಿಯಲ್ಲಿ ಕೊಳ್ಳೆ ಹೊಡೆದಿರ್ತಾರೆ ಅನ್ನೋದರ ಕುರಿತಾಗಿ ಸವಿಸ್ತಾರವಾದಂಥ ವಿಡಿಯೋಗಳನ್ನ ಮಾಡಿದ್ವಿ. ಇವರ ಫ್ಲ್ಯಾಟ್ನಲ್ಲಿ ರಾಶಿ ರಾಶಿ ಹಣ, ರಾಶಿ ರಾಶಿ ಒಡವೆ ವಸ್ತ್ರಗಳು, ರಾಶಿ ರಾಶಿ ಮೊಬೈಲ್ಗಳು ಎಲ್ಲವೂ ಲಭ್ಯ ಆಗಿದ್ವು. ಎಲ್ಲವನ್ನ enforcement directorate, C B I ಅವರು ರೇಡ್ ಮಾಡಿದರು. ಈಗ ಜೈಲುವಾಸ ಆಗಿದೆ ಇವರಿಗೆ. ಆದರೆ ಪ್ರಕರಣ ಮುಗಿಯಲಿಲ್ಲ. ಪ್ರಕರಣ ಏನು ಅಂತ ಮೊದಲು ಹೇಳ್ಬಿಡ್ತೇನೆ. ಪಶ್ಚಿಮ ಬಂಗಾಳದಲ್ಲಿ West Bengal School Service Commission ಅಂತ ಇದೆ. ಶಿಕ್ಷಕರ ನೇಮಕಾತಿಗೆ ಇರುವಂಥ ನೇಮಕಾತಿ ಕಮಿಷನ್ ಆಯೋಗ ಅದು. ಅದು ಶಿಕ್ಷಕರು ಮತ್ತು ಶಿಕ್ಷಕೇತರರ ನೇಮಕಾತಿಯ ಪ್ರಕ್ರಿಯೆ ನಡೆಯುತ್ತೆ. ಎರಡು ಸಾವಿರದ ಹದಿನಾರರಲ್ಲಿ ಇಪ್ಪತ್ತೈದು ಸಾವಿರದ ಏಳ್ನೂರ ಐವತ್ತ್ಮೂರು ಜನರ ನೇಮಕಾತಿ ಆಗುತ್ತೆ. ಇಪ್ಪತ್ತೈದು ಸಾವಿರದ ಏಳ್ನೂರ ಐವತ್ತ್ಮೂರು. ಆ ಇಪ್ಪತ್ತೈದು ಸಾವಿರದ ಏಳ್ನೂರ ಐವತ್ತ್ಮೂರರಲ್ಲಿ ಹದಿನೆಂಟು ಸಾವಿರದ ಐದುನೂರು ಜನ ಶಿಕ್ಷಕರು ಮತ್ತು ಉಳಿದ ಆರು ಸಾವಿರದ ಚಿಲ್ಲರೆ ಜನ ಶಿಕ್ಷಕೇತರರು, ಗ್ರೂಪ್ ಗ್ರೂಪ್ ಸಿ ಮತ್ತು ಗ್ರೂಪ್ ಡಿ, ಗ್ರೂಪ್ ಡಿನಲ್ಲಿ.
ಇದರಲ್ಲಿ ಬಹಳ ದೊಡ್ಡ ಮಟ್ಟದ ಭ್ರಷ್ಟಾಚಾರ ಆಗತ್ತೆ. ParthChatterjee ಲೂಟಿ ಮಾಡಿಬಿಟ್ಟಿರ್ತಾನೆ. ಆತನ ಗೆಳತಿ ArpitaMukherjee ಕಂಡ ಕಂಡ ಜನರಿಂದ ದುಡ್ಡನ್ನು ವಸೂಲಿ ಮಾಡಿರ್ತಾರೆ. ಒ ಎಂ ಆರ್ ಶೀಟ್ ಅನ್ನುವಂಥ ಕ್ವಶನ್ ಪೇಪರ್ನಲ್ಲಿ, ಆನ್ಸರ್ ಶೀಟ್ನಲ್ಲಿ ಆದಂಥ ಭಾನಗಡಿ ಏನಿದೆ ಅದರ ಕುರಿತಾಗಿ ತನಿಖೆ ನಡೆಯುತ್ತೆ ಹೈಕೋರ್ಟ್ನ ಆದೇಶದ ಮೇರೆಗೆ. ಹಾಗೆ ನಡೆದ ಸಂದರ್ಭದಲ್ಲಿ ಯಾವ ಮಟ್ಟಿಗೆ ದೋಷಪೂರಿತ ಆಗಿರುತ್ತೆ ಇಡೀ ಪರೀಕ್ಷಾ ಪ್ರಕ್ರಿಯೆ ಅಂದ್ರೆ, ಯಾರನ್ನ ತೆಗೆಯಲಿ ಯಾರನ್ನ ಬಿಡ್ಲಿ ಅಂತ ಸ್ವತಃ ಹೈಕೋರ್ಟ್ಗೆ ಗೊತ್ತಾಗೋದಿಲ್ಲ. ಕೊನೆಗೆ ಇಪ್ಪತ್ತೆರಡು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಹೈಕೋರ್ಟ್ ಹೇಳುತ್ತೆ, ಇಷ್ಟು ಇಪ್ಪತ್ತೈದು ಸಾವಿರದ ಏಳ್ನೂರ ಐವತ್ಮೂರು ಜನರ ನೇಮಕಾತಿ ಪ್ರಕ್ರಿಯೆ ಅಸಿಂಧುಗೊಳಿಸಬೇಕು, ಅವ್ರನ್ನೆಲ್ಲ ವಜಾ ಮಾಡಬೇಕು ಅಂತಂದ್ರೆ. ಸುಮ್ಮನೆ ಆಲೋಚನೆ ಮಾಡಿ ನೋಡಿ, ಇಪ್ಪತ್ತೈದು ಸಾವಿರ ಜನ ಏಕಕಾಲಕ್ಕೆ ನೌಕರಿ ಮಾಡಿಕೊಂಡಿದ್ದಂಥ ಉದ್ಯೋಗಿಗಳು ಬೀದಿಗೆ ಬಿದ್ದು ಬಿಟ್ರೆ ಒಂದು ರಾಜ್ಯದಲ್ಲಿ ಯಾವ ಮಟ್ಟಿನ ಅರಾಜಕತೆ ಸೃಷ್ಟಿಯಾಗಬಹುದು, ಯಾವ ರೀತಿ ಕೋಲಾಹಲ ಆಗಬಹುದು ಆಲೋಚನೆ ಮಾಡಿ. ಅಷ್ಟೇ ಅಲ್ಲ, ಶಿಕ್ಷಣ ಸಂಸ್ಥೆಗಳ ಸ್ಥಿತಿ ಹೇಗಾಗತ್ತೆ ಅನ್ನೋದನ್ನು ಆಲೋಚನೆ ಮಾಡಿ. ಅಲ್ಲಿ ಒಟ್ಟು ಅನುದಾನಿತ ಸ್ಕೂಲ್ಗಳ ಸಂಖ್ಯೆ ಹತ್ತೊಂಬತ್ತು ಸಾವಿರದ ಐದುನೂರು. ಈ ಹತ್ತೊಂಬತ್ತು ಸಾವಿರದ ಐದುನೂರು ಏನು ಅನುದಾನಿತ ಶಾಲೆಗಳಿದಾವೆ, ಆ ಶಾಲೆಗಳಲ್ಲಿ ನಾಲ್ಕಕ್ಕೆ ಒಂದರ ಹಾಗೆ ಅನುಪಾತದಲ್ಲಿ ಈ ರೀತಿ ವಜಾ ಮಾಡಿದರೆ ಶಿಕ್ಷಕರ ಕೊರತೆ ಆಗ್ಲಿಕ್ಕೆ ಶುರು ಆಗುತ್ತೆ. ನಾಲ್ಕಕ್ಕೆ ಒಂದು, ನಾಲ್ಕು ಜನ ಟೀಚರ್ಸು ಇದ್ದರೆ ಒಬ್ಬ ಒಂದು ಟೀಚರ್ ಕಡಿಮೆ ಬೀಳ್ತಾರೆ, ನಾಲ್ಕು ಜನ ಬೋಧಕೇತರ ಸ್ಟಾಫ್ ಇದ್ದರೆ ಒಬ್ಬ ಸ್ಟಾಫ್ ಕಡಿಮೆ ಬೀಳ್ತಾರೆ. ಈ ರೀತಿ ಇಡೀ ರಾಜ್ಯದಲ್ಲಿ ಆಗುತ್ತೆ. ಅದು ಒಂದೇ ಅಲ್ಲ, ಈ ಇಪ್ಪತ್ತೈದು ಸಾವಿರ ಜನ ಯಾರೋ ಮನೆ ಕಟ್ಟಿರ್ತಾರೆ, ಅವರು ಇ ಎಮ್ ಐ ಕಟ್ಟಲಿಕ್ಕೆ ದುಡ್ಡಿರೋದಿಲ್ಲ, ಇನ್ಯಾರ್ದೋ ಮನೆಯಲ್ಲಿ ಮದುವೆ ಮದುವೆ ಫಿಕ್ಸ್ ಆಗಿರುತ್ತೆ, ಯುವಕಂದು ಶಿಕ್ಷಕನೋ ಇರ್ತಾನೋ ಏನೋ, ಶಿಕ್ಷಕಿ ಇರ್ತಾಳೆ, ಆಕೆಯ ಮದುವೆ ಫಿಕ್ಸ್ ಆಗಿರುತ್ತೆ, ಮನೆಯಲ್ಲಿ ಬಾಣಂತನ ನಡೀತಾ ಇರ್ತದೆ, ಅಪ್ಪ ಅಮ್ಮನ ಟ್ರೀಟ್ಮೆಂಟ್ಗಳು ನಡೀತಾ ಇರ್ತವೆ. ಒಬ್ಬ ಮಧ್ಯಮ ವರ್ಗೀಯ ಕುಟುಂಬದಲ್ಲಿ ಇರುವಷ್ಟು ತಾಪತ್ರಯಗಳು, ಸಂಕೀರ್ಣತೆ, ತಾಪತ್ರಯಗಳು ಬೇರೆ ಎಲ್ಲಿಯೂ ಸಿಗ್ಲಿಕ್ಕೆ ನಿಮ್ಗೆ ಸಾಧ್ಯವೇ ಇಲ್ಲ. ಯಾವ ಯಾವ ರೀತಿಯ ಸಮಸ್ಯೆ ಅಂತ ಹೇಳಲಿಕ್ಕಾಗೋದಿಲ್ಲ. ಉಳಿದವರು ಬಹಳ ಸಹಜ ಅನಿಸುವಂಥ ಸಮಸ್ಯೆ ಮಧ್ಯಮ ವರ್ಗೀಯರಿಗೆ ಅದು ದೊಡ್ಡದಾದಂಥ ಸಮಸ್ಯೆಯಾಗಿ ಪರಿಣಮಿಸ್ತಾ ಇರುತ್ತೆ. ಹಾಗಿರುವಾಗ ಇದ್ದಕ್ಕಿದ್ದ ಹಾಗೆ ಆಕಾಶವೇ ಕಳಚಿ ಬಿದ್ದ ಹಾಗೆ ನಿಮ್ಮ ನೌಕರಿಯ ವಜಾ ಆಗಿಬಿಟ್ಟಿದೆ ಅಂತ ಹೇಳಿದರೆ, ಸಸ್ಪೆನ್ಷನ್ ಅಲ್ಲ ವಜಾ ಆಗಿಬಿಟ್ರೆ ಪರಿಸ್ಥಿತಿ ಏನಾಗತ್ತೆ? ಎಷ್ಟು ಜನ ಆತ್ಮಹತ್ಯೆ ಮಾಡ್ಕೋತಾರೆ, ಎಷ್ಟು ಜನ ಬೀದಿಗೆ ಬೀಳ್ತಾರೆ, ಎಷ್ಟು ಜನ ಮನೆ ಬಾಡಿಗೆಗಳನ್ನ ಕಟ್ಟಿರೋದಿಲ್ಲ, ಎಷ್ಟು ಜನ ಇ ಎಮ್ ಐ ಕಟ್ಟಿರೋದಿಲ್ಲ, ಎಷ್ಟು ಜನ ಸಾಲ ಸೋಲ ಮಾಡ್ಕೊಂಡಿರ್ತಾರೆ. ಸುಮ್ಮನೆ ಆಲೋಚನೆ ಮಾಡಿ. ಯಾವಾಗ ಈ ರೀತಿ ಎಪ್ ಏಪ್ರಿಲ್ ಇಪ್ಪತ್ತೆರಡಕ್ಕೆ ಹೈಕೋರ್ಟಿನ ಆದೇಶ ಬರುತ್ತೋ, ಮಮತಾ ಬೇಗಂ ಅವರು ನೇರ ಸುಪ್ರೀಂ ಕೋರ್ಟಿಗೆ ಮೊರೆ ಹೋಗ್ತಾರೆ. ಸುಪ್ರೀಂ ಕೋರ್ಟಿಗೆ ಮೊರೆ ಹೋಗಿ ಇದಕ್ಕೆ ಒಂದು ಸ್ಟೇ ತಂದ್ಬಿಡ್ತಾರೆ. ಮೊದಲು ಇದಕ್ಕೆ ತಾತ್ಕಾಲಿಕ ತಡೆಯಾಜ್ಞೆ, ಒಂದು ನಿಟ್ಟುಸಿರನ್ನು ಬಿಡ್ತಾರೆ ಇಷ್ಟು ಜನ ಎಂಪ್ಲಾಯ್. ನೋಡಿ, ಏನು ಈ ಸಂಖ್ಯೆ ಇದೆಯಲ್ಲ, ಇಪ್ಪತ್ತೈದು ಸಾವಿರದ ಏಳ್ನೂರ ಐವತ್ಮೂರು ಜನ, ಇಷ್ಟು ಜನ ಇವರೆಲ್ಲರೂ ದಡ್ರು, ಮೆರಿಟ್ ಇರಲಾರ್ದವರು, ಎಲ್ಲರೂ ದುಡ್ಡು ಕೊಟ್ಟು ಬಂದವರು ಇರೋದಿಲ್ಲ. ಎಷ್ಟೋ ಜನ ಇದರಲ್ಲಿ ಪ್ರಾಮಾಣಿಕವಾಗಿ ಪರೀಕ್ಷೆಯಲ್ಲಿ ಪಾಸಾಗಿ ಕೆಲಸವನ್ನು ಗಿಟ್ಟಿಸಿದವರು ಇದ್ದೇ ಇರ್ತಾರೆ. ಇದರಲ್ಲಿ ಕಳಂಕಿತರು ಇರ್ತಾರೆ, ಕಳಂಕ ಇರಲಾರ್ದವರು ಇರ್ತಾರೆ. ಕಳಂಕಿತರ ಸಂಖ್ಯೆ ಜಾಸ್ತಿ ಇರೋದ್ರಿಂದ ಮತ್ತು E M R O M R answer sheet ಅಂತ ಏನಿದೆ ಇದು ಬಹಳಷ್ಟು ದೋಷಪೂರಿತ ಆಗಿರೋದ್ರಿಂದ ಸಾರಾಸಗಟಾಗಿ ಎಲ್ಲರ ನೇಮಕಾತಿ ಪ್ರಕ್ರಿಯೆಯನ್ನು ವಜಾ ಮಾಡಬೇಕು ಅನ್ನುವಂಥ ತೀರ್ಪನ್ನು ಹೈಕೋರ್ಟ್ ಕೊಟ್ಟಿರತ್ತೆ. ಸುಪ್ರೀಂ ಕೋರ್ಟ್ ಇದಕ್ಕೆ ಸ್ಟೇ ಕೊಟ್ಟ ತಕ್ಷಣ ಒಂದು ನಿಟ್ಟುಸಿರು ಬರುತ್ತೆ. ನಿನ್ನೆ ಸಂಜೀವ್ ಖನ್ನಾ ಮತ್ತು Sanjay Khanna, chief justice honourable chief justice Sanjeev Khanna ಮತ್ತು ಜಸ್ಟಿಸ್ ಸಂಜಯ್ ಖನ್ನಾ ಅವರ ಬೆಂಚು ಇದನ್ನು ನೋಡಿ ಒಂದು ಅಬ್ಸರ್ವೇಷನ್ ಹೇಳುತ್ತೆ. ಇದನ್ನು ರಿಪೇರಿ ಮಾಡಲಾರದ ಮಟ್ಟಿಗೆ ಇದರ ಭ್ರಷ್ಟಾಚಾರ ಆಗಿದೆ ಈ ಪ್ರಕರಣದಲ್ಲಿ. ಇದು ಯಾವುದನ್ನು ತೇಪೆ ಹಚ್ಚಲಿಕ್ಕಾಗೋದಿಲ್ಲ, ಯಾರಿಗೂ ವಿನಾಯಿತಿಯನ್ನು ತೋರಿಸ್ಲಿಕ್ಕಾಗೋದಿಲ್ಲ. ಒಂದೇ ಒಂದು ವಿನಾಯಿತಿ ತೋರಿಸಬಹುದಾದದ್ದು ಏನಂದ್ರೆ, ಕಳೆದ ಹೈಕೋರ್ಟಿನಲ್ಲಿ ಯಾರ್ಯಾರು ಇಷ್ಟು ವರ್ಷ ಸಂಬಳ ಪಡೆದಾರ ಸಂಬಳವನ್ನು ವಾಪಸ್ ಕಟ್ಟಬೇಕು ಅಂತೇನಿತ್ತು ಅದನ್ನು ಮಾತ್ರ ವಜಾ ಮಾಡ ವಿನಾಯಿತಿ ಕೊಡಬಹುದೇ ವಿನಃ ನೌಕರಿಯನ್ನು ಮುಂದುವರಿಸಲಿಕ್ಕಾಗೋದಿಲ್ಲ. ತಕ್ಷಣದಲ್ಲಿ ಇಷ್ಟೂ ಜನರ ನೇಮಕಾತಿಯನ್ನ ರದ್ದುಗೊಳಿಸಬೇಕು. ಆಗಿರುವಂಥ ನೇಮಕಾತಿ ಪ್ರಕ್ರಿಯೆ ಅಸಿಂಧುವಾಗಿರುವುದು, ಭ್ರಷ್ಟಾಚಾರದಿಂದ ಕೂಡಿರುವುದು, ಪಾರದರ್ಶಕವಾಗಿರುವುದು ಅಂತ ತೀರ್ಪನ್ನು ನೀಡಿಬಿಡತ್ತೆ. ಯಾವ ಅಮಿತ್ ಶಾ, narendraModi ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಇನ್ನಿಲ್ಲದ ಹಾಗೆ ಈಕೆಯನ್ನು ಮಣಿಸಬೇಕು ಅಂತ ಪ್ರಯತ್ನ ಮಾಡ್ತಾರೆ. ಭ್ರಷ್ಟಾಚಾರದ ಅತಿರೇಕ, ಬರ್ಬರತೆ, ದೌರ್ಜನ್ಯದಲ್ಲಿ ಇವರನ್ನು ಮೀರಿಸ್ಲಿಕ್ಕೆ ಇನ್ನೊಬ್ಬರಿಲ್ಲ. ಬ್ರಹ್ಮಚಾರಿ ಶತಮರ್ಕಟಃ ಅಂತ ಒಂದು ಮಾತಿದೆ ಸಂಸ್ಕೃತದಲ್ಲಿ. ಆ ರೀತಿ ತನಗಿಷ್ಟ ಬಂದ ಹಾಗೆ ಸರ್ಕಾರ ಮಾಡ್ಕೊಂಡ್ ಬಂದ ಹೆಣ್ಮಗಳು. ಸಿ ಬಿ ಐನವರೇ ರಾಜ್ಯದ ಒಳಗಡೆ ಬರಬಾರ್ದು ಅಂತ ಅಂಗೀಕರಿಸಿದಂಥವ್ರು ವಿಧಾನಮಂಡಲದಲ್ಲಿ. ಕುಲಪತಿಗಳ ನೇಮಕಾತಿ ಪ್ರಕ್ರಿಯೆಯನ್ನೇ ನಿಲ್ಲಿಸ್ಬಿಟ್ರು. ಕುಲಪತಿಗಳನ್ನ ಯಾರು ಸರ್ಕಾರ ಮಾಡಬೇಕಾಗಿಲ್ಲ, ನಾವೇ ಮಾಡ್ಕೋತೀವಿ ಅಂತ ಹೇಳಿದ ಹೆಣ್ಮಗಳು. ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ಗೆ ಆಸ್ಪದವೇ ಕೊಡಲಾರ್ದೆ ಕಲ್ಲು ಹೊಡೆಸಿದಂಥ ಹೆಣ್ಮಗಳು. ಈಕೆ ಯಾರಿಗೂ ಬಗ್ಗಲಾರದ ಹೆಣ್ಮಗಳು. ಕೊನೆಗೀಗ ಸುಪ್ರೀಂ ಕೋರ್ಟಿನ ಆದೇಶಕ್ಕೆ ಮೊರೆ ಹೋಗಬೇಕಾ, ತಲೆಬಾಗಬೇಕಾದಂಥ ಅನಿವಾರ್ಯತೆ ಬಂದಿದೆ. ಇದರ ಮೇಲೆ ಯಾರು ಇಲ್ವೇ ಇಲ್ಲಲ್ಲ. ಇದ್ದದ್ದೇ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಅವರ ಪೀಠ, ಅದರ ಮೇಲೆ ಏನೂ ಇಲ್ವೇ ಇಲ್ಲ. ಒಪ್ಪಿಕೊಳ್ಳಬೇಕಾದ್ದು ಅನಿವಾರ್ಯ, ಕೆಲಸದಿಂದ ತೆಗಿಬೇಕಾದ್ದು. ತೆಗೆದ ತಕ್ಷಣ ರಾಜ್ಯದಲ್ಲಿ ಏನಾಗತ್ತೆ ಅನ್ನೋದನ್ನು ಸುಮ್ಮನೆ ಆಲೋಚನೆ ಮಾಡಿ, ಮಮತಾ ಬೇಗಂ ಅವರ ಸ್ಥಿತಿ ಹೇಗಿರುತ್ತೆ ಅನ್ನೋದನ್ನು ಆಲೋಚನೆ ಮಾಡಿ, ಯಾವ ರೀತಿ ಜನ ಘೇರಾವ್ ಹಾಕ್ತಾರೆ, ಯಾವ ರೀತಿ ಈಕೆಗೆ ಶಾಪಗಳು ಬೀಳ್ತವೆ ಅನ್ನೋದನ್ನು ಆಲೋಚನೆ ಮಾಡಿ. ಕೇವಲ ಒಂದೇ ಒಂದು ವರ್ಷ ಇದೆ, ಅಲ್ಲಿ ಚುನಾವಣೆ ನಡೆಯಲಿದೆ, ಅದನ್ನು ಮರಿಬಾರ್ದು ನಾವು. ಈಗ ಈಕೆ ಹೊಸ ವರಸೆ ಶುರುವಾಗಿದೆ. ಏನಂತ ನೋಡಿ, ಮೊನ್ನೆ ದಿಲ್ಲಿ ಹೈಕೋರ್ಟ್ನಲ್ಲಿ ಜಸ್ಟಿಸ್ ಒಬ್ಬರ ಮನೆಯಲ್ಲಿ ದುಡ್ಡು ಸಿಕ್ಕ ಸಂದರ್ಭದಲ್ಲಿ, ಅಕ್ರಮ ಆದ ಸಂದರ್ಭದಲ್ಲಿ, ಭ್ರಷ್ಟಾಚಾರ ಆದ ಸಂದರ್ಭದಲ್ಲಿ ಇದೇ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಅವರನ್ನ ಅಮಾನತಿನಲ್ಲಿಡ್ಲಾರ್ದೆ, ವಜಾ ಮಾಡಲಾರ್ದೆ, ಉಚ್ಚಾಟನೆ ಮಾಡಲಾರ್ದೆ ಅವರಿಗೆ ವರ್ಗಾವಣೆ ಮಾಡಿದ್ರಿ ಅಲಹಾಬಾದ್ ಹೈಕೋರ್ಟ್ಗೆ ಒಬ್ಬ ಜಸ್ಟಿಸ್ಗೆ. ಯಶವಂತ್ ವರ್ಮನ್ ಬಗ್ಗೆ ಆಕೆ ಹೇಳಿದ್ದು, ನಮ್ಮ ಶಿಕ್ಷಕರನ್ನ ಯಾಕೆ ನೀವು ವಜಾ ಮಾಡಿದ್ದೀರಿ, ಅವ್ರನ್ನೂ ಒಂದು ಊರಿಂದ ಇನ್ನೊಂದು ಊರಿಗೆ ಟ್ರಾನ್ಸ್ಫರ್ ಮಾಡ್ಬೋದಿತ್ತಲ್ಲ. ಸ ನೀವು ಯಶವಂತ್ ವರ್ಮ ಅನ್ನುವಂಥ ಜಡ್ಜನ್ನ ದಿಲ್ಲಿಯಿಂದ ಅಲಹಾಬಾದಿಗೆ ಟ್ರಾನ್ಸ್ಫರ್ ಮಾಡಬಹುದಾದರೆ ಮಾಡಿರುವಂಥ ಭ್ರಷ್ಟಾಚಾರಕ್ಕೆ ನಮ್ಮ ಶಿಕ್ಷಕರು ಕೂಡ ನೇಮಕಾತಿಯಲ್ಲಿ ಬಂದವರು, ಅವರು ಭ್ರಷ್ಟಾಚಾರ ಮಾಡಿದರೆ ಅವ್ರನ್ನ ನೀವು ಟ್ರಾನ್ಸ್ಫರ್ ಮಾಡಬಹುದಲ್ವಾ ಅಂತ ಈಗ ಪ್ರಶ್ನೆಯನ್ನು ಕೇಳಿದ್ದಾರೆ ಮಮತಾ ಬೇಗಂ. ಈಗ ಮುಖಕ್ಕೆ ಕರ್ಚೀಫ್ ಹಚ್ಕೊಂಡು ಒರೆಸ್ಬೇಕು ಕೆಲಸ ಜಸ್ಟಿಸ್ಗಳದು. ಏಕೆಂದರೆ ಅವರು ಮಾಡಿರೋ ಕೆಲಸ ಅವರಿಗೆ ವಾಪಸ್ ಯಾವ ರೀತಿ ಹೊಡಿತಾ ಇದೆ ಅನ್ನೋದನ್ನು ನೋಡಿ. ಕೊನೆಗೆ ಈಕೆ ಹೇಳ್ತಾರೆ, ಇಲ್ಲ, ನಮ್ಮ ನೇಮಕಾತಿ ಪ್ರಕ್ರಿಯೆಯನ್ನು ಮತ್ತೆ ಹೊಸದಾಗಿ ಪ್ರಾರಂಭ ಮಾಡ್ತೀವಿ, ಈಗ ವಜಾ ಆಗಿರೋದನ್ನು ಯಾವುದೂ ಕೂಡ ನಾವು ಇದನ್ನು ಮಾಡಲಿಕ್ಕೆ ಆಗೋದಿಲ್ಲ, ಸರ್ಕಾರದ ಆದೇ ಕೋರ್ಟ್ಗೆ ಮರ್ಯಾದೆ ಕೊಡಬೇಕಾಗಿರೋದ್ರಿಂದ ಸುಪ್ರೀಂ ಕೋರ್ಟ್. ನೋಡಿ, ಮೊದಲೇ ಬಾರಿಗೆ ಈ ಮಾತು ಹೇಳಿದ್ದಕ್ಕೆ. ಹಿಂದೆ ಅಭಿಜಿತ್ ಗಂಗೋಪಾಧ್ಯಾಯ ಅನ್ನುವಂಥ ಒಬ್ಬ ಜಡ್ಜು ಹೈಕೋರ್ಟ್ನಲ್ಲಿ ಈಕೆಗೆ ತಪರಾಕಿ ತೆಗೆದುಕೊಂಡ ಸಂದರ್ಭದಲ್ಲಿ, ನೀನು ಪೀಠದಲ್ಲಿ ಕುತ್ಕೊಂಡು ದೊಡ್ಡಸ್ತಿಕೆ ಮಾತಾಡ್ಕೊಂಡು ಕೂಡಬೇಡ, ಜಡ್ಜಾಗಿ ಬಂದು ಜನಪ್ರತಿನಿಧಿಗಳ ಹಾಗೆ ನಮ್ಮಂಗೆ ಕೆಲಸ ಮಾಡೋವಾಗ ನಿನಗೆ ಕಷ್ಟ ಗೊತ್ತಾಗತ್ತೆ ಅಂತ ಆನರೇಬಲ್ ಜಸ್ಟಿಸ್ ಅಭಿಜಿತ್ ಗಂಗೋಪಾಧ್ಯಾಯಗೆ ಸವಾಲು ಹಾಕಿದ್ರು ಮಮತಾ ಬೇಗಂ ಅವರು. ನಿಮ್ಗೆ ನೆನಪಿದೆಯೋ ಇಲ್ಲೋ ಗೊತ್ತಿಲ್ಲ. ಅತ್ಯಂತ ಕಠೋರವಾದಂಥ ತೀರ್ಪನ್ನು ತೆಗೆದುಕೊಳ್ಳಬಹುದಾದಂಥ ದಕ್ಷವಾದಂಥ ಒಬ್ಬ ಜಸ್ಟಿಸ್ಸು ಕಲ್ಕಟ್ಟ ಹೈಕೋರ್ಟ್ನಲ್ಲಿ. ಆತನಿಗೆ ಈಕೆಯ ಸವಾಲು, ನಿನಗೆ ತಾಕತ್ತಿದ್ರೆ ಚುನಾವಣೆಗೆ ನಿಂತು ಗೆದ್ದು ಕೆಲಸ ಮಾಡಿ ತೋರಿಸು, ಹೈಕೋರ್ಟ್ ಬೆಂಚಲ್ಲಿ ಎ ಸಿ ಹಾಕ್ಕೊಂಡು ಕೂತ್ಕೊಂಡು ತೀರ್ಪು ಕೊಡೋದು ಯಾರು ಬೇಕಾದ್ರೂ ಕೊಡ್ತಾರೆ, ಕೆಲಸ ಮಾಡಿ ನೋಡು ಅಂತ. ಅಭಿಜಿತ್ ಗಂಗೋಪಾಧ್ಯಾಯ ಆ ಸವಾಲನ್ನು ಸ್ವೀಕರಿಸಿದರು. ಚುನಾವಣೆಯಲ್ಲಿ ನಿಂತರು, ಚುನಾವಣೆಯಲ್ಲಿ ಗೆದ್ದರು. ನೋಡಿ ಎಂತೆಂಥ ಘಟನೆಗಳು ನಡೀತವೆ ಅನ್ನೋದನ್ನು ಗಮನಿಸ್ಬೇಕು ನಾವು. ಈಗ ವಿಶೇಷ ಏನಪ್ಪ ಅಂತಂದರೆ, ಇಷ್ಟು ಜನರ ನೇಮಕಾತಿ ಪ್ರಕ್ರಿಯೆ ರದ್ದಾಗಿರೋದ್ರಿಂದ ಭಾಳ ದೊಡ್ಡ ಮಟ್ಟದ ಸಮಸ್ಯೆ ಪಶ್ಚಿಮ ಬಂಗಾಳದಲ್ಲಿ ತಾಂಡವವಾಡತ್ತೆ. ಈಕೆ ಮತ್ತೆ ಹೊಸದಾಗಿ ನೇಮಕಾತಿ ಪ್ರಕ್ರಿಯೆ ಮಾಡಬೇಕು, ಈಗಿರೋರಿಗೆ ಆದ್ಯತೆಯನ್ನು ಕೊಡಲಿಕ್ಕಾಗೋದಿಲ್ಲ. ಅದರ ಮಧ್ಯೆ ಒಂದು ಪ್ರಕರಣ ಬರುತ್ತೆ. ಸೋಮಾದಾಸ್ ಅನ್ನುವಂಥ ಒಬ್ಬ ಪಾಪ ಯುವತಿ, ಆಕೆಯ ಮನೆಯಲ್ಲಿ ತಂದೆ ತಾಯಿಯ ತಂದೆಯಾಗಿ ಕ್ಯಾನ್ಸರ್. ಅದೊಂದು ವಿನಾಯಿತಿಯನ್ನು ಕೋರ್ಟ್ ಕೊಡುತ್ತೆ, ಇವರಿಗೆ ವಿನಾಯಿತಿಯನ್ನು ಕೊಡಿ, ಪಾಪ ಇವರು ಕ್ಯಾನ್ಸರ್ನಿಂದ ಬಳಲ್ತಾ ಇರೋದ್ರಿಂದ ಇವ್ರಿಗೇನು ಮಾಡಲಿಕ್ಕೆ ಆಗೋಲ್ಲ, ಈಗ ಹೊಸದಾಗಿ ಮಾಡು. ಇದೇ ರೀತಿಯ ಪ್ರಕರಣ ಹಿಂದೆ ಇದು ಯಾವ ರೀತಿ ಮುಳುವಾಗತ್ತೆ ಅಂತಂದರೆ, ಮುಂದಿನ ಚುನಾವಣೆಯ ಸಂದರ್ಭದಲ್ಲಿ ಯಾರು ಏನು ಹೇಳೋದೇ ಬೇಕಾಗಿಲ್ಲ. ಇಂಥದ್ದೊಂದು ಅಕ್ರಮದಿಂದ ಯಾರೋ ಮಾಡಿದ ಅಕ್ರಮಕ್ಕೆ ನಿಜವಾಗಲೂ ಮೆರಿಟ್ ಇದ್ದಂಥ ಶಿಕ್ಷಕರು, ಮೆರಿಟ್ ಇದ್ದಂಥ ಗ್ರೂಪ್ ಸಿ ಗ್ರೂಪ್ ಡಿ ನೌಕರರು ಕೂಡ ಇದರಿಂದ ಬಳಲಬೇಕಾದಂಥ ಪರಿಸ್ಥಿತಿ ಬಂದಿದೆ. ಇದಕ್ಕೆ ಕಾರಣೀಭೂತ ಆಗಿದ್ದು ParthChatterjee ಮತ್ತು ArpitaMukherjee, ಯಾರು ಅವತ್ತು ಶಿಕ್ಷಣ ಸಚಿವರಾಗಿದ್ದರು ಅವರು ಮತ್ತು ಆತನ ಪ್ರೇಯಸಿ. ಕಾರಣೀಭೂತ ಆಗಿದ್ದು ಅಲ್ಲಿಯ ಮುಖ್ಯಮಂತ್ರಿ. ಇದಕ್ಕೆ ನಿರಂತರವಾದಂಥ ಶಾಪವನ್ನು ಅಲ್ಲಿ ಜನ ಹಾಕ್ತಾರೆ. ಇದೇ ಪ್ರಕರಣ, ಇದೇ ರೀತಿಯ ಪ್ರಕರಣ ಎರಡು ಸಾವಿರದ ಏಳರಿಂದ ಎರಡು ಸಾವಿರದ ಹನ್ನೆರಡರವರೆಗೂ ಉತ್ತರ ಪ್ರದೇಶದಲ್ಲಿ ನಡೀತು. ಎರಡು ಸಾವಿರದ ಏಳರಿಂದ ಎರಡು ಸಾವಿರದ ಹನ್ನೆರಡರವರೆಗೂ ಅಲ್ಲಿ Mayavati ಮುಖ್ಯಮಂತ್ರಿ ಆಗಿದ್ದರು. ಅದಕ್ಕಿಂತ ಮುಂಚೆ ಅಲ್ಲಿ ಪೊಲೀಸ್ ಇಲಾಖೆಯಲ್ಲಿ ಭರ್ತಿ ಕಾರ್ಯಕ್ರಮ ನಡೆದಿದೆ, ನೇಮಕಾತಿ ನಡೆದಿದೆ. ಅಲ್ಲಿ ಇದೇ ರೀತಿ ಅಕ್ರಮ ಆಗಿರುತ್ತೆ. Mayavati ಮುಖ್ಯಮಂತ್ರಿಯಾಗಿ ಎರಡು ಸಾವಿರದ ಏಳರಲ್ಲಿ ಬರ್ತಾರೆ. ಭ್ರಷ್ಟಾಚಾರದ ತಾಂಡವವಾಡಿದೆ ಅನ್ನೋದೆಲ್ಲ ಮಾಹಿತಿ ಬರುತ್ತೆ. ಕೋರ್ಟ್ ಕೂಡ ಆದೇಶ ಮಾಡಿರುತ್ತೆ. ಅಲ್ಲಿ ಕೂಡ ಹಿಂಗೆ ಮಾಡಿದ ಸಂದರ್ಭದಲ್ಲಿ ಎಲ್ಲ ಪೊಲೀಸರನ್ನು ಮತ್ತು ಎಲ್ಲ ಪೊಲೀಸೇತರ ನೌಕರಿಗಳೇನಿದೆ, ಅಕೌಂಟೆಂಟು, ಕ್ಲರ್ಕು, ಬೇರೆ ಬೇರೆ ಟೈಪಿಸ್ಟು, ಸ್ಟೆನೋ, ಆವಾಗ ಯಾರ್ಯಾರಿದ್ರು ಅವ್ರನ್ನೆಲ್ಲ ವಜಾ ಮಾಡಿಬಿಡಲಾಗುತ್ತೆ. Mayavati ಏಕದಮ್ ಎಲ್ಲರನ್ನೂ ವಜಾ ಮಾಡಿದ ತಕ್ಷಣ ಉತ್ತರ ಪ್ರದೇಶದಲ್ಲಿ ದೊಡ್ಡ ಮಟ್ಟದ ಕೋಲಾಹಲ ಉಂಟಾಗ್ಬಿಡುತ್ತೆ. ಏಕೆಂದರೆ ಇದೇ ಸ್ಥಿತಿ ಅಲ್ಲಿಯೂ ನಿರ್ಮಾಣ ಆಗಿರುತ್ತೆ. ಅದಾದಮೇಲೆ ಇದನ್ನು ರಿಪೇರಿ ಮಾಡಲಿಕ್ಕೆ ಆಗೋದಿಲ್ಲ. ಯಾರ್ಯಾರು ಪೊಲೀಸರಾಗಿದ್ದರು ಅವರು ಇದ್ದಕ್ಕಿದ್ದ ಹಾಗೆ ನಿರುದ್ಯೋಗಿಗಳಾಗ್ತಾರೆ. ಆಮೇಲೆ ಅವರೆಲ್ಲ ಐದಾರು ವರ್ಷ ಸರ್ವಿಸ್ ಮಾಡಿರ್ತಾರೆ, ಮುಂದೆ ಉದ್ಯೋಗ ಹುಡುಕ್ಲಿಕ್ಕೆ ಆಗೋದಿಲ್ಲ, ಸಾಲ ಸೋಲ ಮಾಡ್ಕೊಂಡ್ಬಿಟ್ಟಿರ್ತಾರೆ, ಆತ್ಮಹತ್ಯೆ ಮಾಡ್ಕೋತಾರೆ ಎಷ್ಟೋ ಜನ. ಸಮಾಜದಲ್ಲಿ ದೊಡ್ಡ ಸ್ಥಿತ್ಯಂತರ ಆಗಿಬಿಡುತ್ತೆ ಉತ್ತರ ಪ್ರದೇಶದಲ್ಲಿ. ಮುಂದೆ ಆಕೆ ಸರಿ ಮಾಡಬೇಕು ಅಂತ ಬಿ ಟಿ ಸಿ ಕಾನ್ಸೆಪ್ಟ್ನಲ್ಲಿ ಬಿ ಎಡ್ ಆದವರಿಗೆಲ್ಲ ಪ್ರೈಮರಿ ಸ್ಕೂಲ್ನಲ್ಲಿ ಟೀಚರ್ ಕೆಲಸ ಕೊಡ್ತೀನಿ ಅಂತ ಹೊಸದೊಂದು ಸ್ಕೀಮನ್ನು ಅನೌನ್ಸ್ ಮಾಡ್ತಾರೆ, ವಿಶಿಷ್ಟ ಬಿ ಟಿ ಸಿ ಸ್ಕೀಮ್ ಅಂತೆ. ಯಾರು ಬಿ ಎಡ್ ಓದಿದ್ದಾರೆ ಅವ್ರೆಲ್ಲ ಹೈಸ್ಕೂಲ್ನಲ್ಲಿ ಟೀಚರ್ ಆಗಬೇಕು, ಆದರೆ ಈಕೆ ಪ್ರೈಮರಿ ಸ್ಕೂಲಲ್ಲಿ ಕೊಡ್ತೀನಿ, ಬೇಕಾದರೆ ತೊಗೊಂಬಿಡಿ, ಎಲ್ಲರೂ ಕೆಲಸ ಕೊಡೋಣ ಅಂತ ಪ್ರಯತ್ನ ಮಾಡ್ತಾರೆ. ಯಾವುದೂ ವರ್ಕ್ ಆಗೋದಿಲ್ಲ. ಮುಂದೆ ಆಕೆ ಚುನಾವಣೆಯಲ್ಲಿ ತಲೆ ಎತ್ತಿ ನಿಲ್ಲಕ್ಕಾಗೋದಿಲ್ಲ, ಆ ಸ್ಥಿತಿ ಆಕೆಗೆ ಬರುತ್ತೆ. ಇದೇ ರೀತಿಯಾದ ತದ್ರೂಪಾದಂಥ ಪ್ರಕರಣ, ಅಂಥದೇ ಪ್ರಕರಣದಲ್ಲಿ ಈಗ ಮಮತಾ ಬೇಗಂ ಸಿಕ್ಕಾಕೊಂಡಿರೋದು. ಭಗವಾನ್ ಕಾ ಲಾತ್ಕೋ ಆವಾಜ್ ನೈ ಅಂತ ಒಂದು ಮಾತಿದೆ. ದೇವರು ಹೊಡೆಯೋ ಹೊಡೆತಕ್ಕೆ ಸಪ್ಪಳ ಬರಂಗಿಲ್ಲ, ಆದರೆ ನೋವು ಮಾತ್ರ ಮೂಗೇಟು ಅಂತ ಕರೀತಾರೆ, ನೋವು ಮಾತ್ರ ಯಾತನಾಮಯವಾಗಿರುತ್ತೆ. ಅಂಥ ಯಾತನೆಯಲ್ಲಿ ಸಿಲುಕಿ ಹಾಕ್ಕೊಂಡಿದ್ದಾರೆ ಮಮತಾ ಬೇಗಂ. ನೋಡಿ, ದೇಶದಲ್ಲಿ ಎಂತೆಂಥ ಘಟನೆಗಳು ನಡೀತಾ ಇದ್ದಾವೆ, ಗಮನಿಸಿ ನೋಡಿ. ಮತ್ತೆ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.